ವಿಧಾನ ಪರಿಷತ್ ಸದಸ್ಯರಾದ Arun ಇವತ್ತು ನಮ್ಮ ಜೊತೆಲಿದ್ದಾರೆ. ಸುಮಾರು 8 ದಿವಸಗಳ ಕಾಲ ಪಾದಯಾತ್ರೆ ಮುಗಿಯುವ ಸಮಾರೋಪ ಸಮಾರಂಭದಲ್ಲಿದ್ದೀವಿ. ಬನ್ನಿ ಕೇಳೋಣ, 8 ದಿವಸಗಳ ಒಂದು ಅನುಭವ ಹೇಗಿತ್ತು ಮತ್ತೆ ಜನಸಂಖ್ಯೆ ಹೆಂಗಿತ್ತು ಅಂತೆಲ್ಲ ಕೇಳೋಣ. ಸರ್, 8 ದಿನಗಳ ಕಾಲ ತಾವು ಕೂಡ ಪಾದಯಾತ್ರೆ ಮಾಡಿದ್ರಿ, ಹೇಗಿತ್ತು ಸರ್?
ಈ 8 ದಿನಗಳು ನನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗದೇ ಇರುವಂಥ ಕ್ಷಣಗಳನ್ನು ನೋಡಿದ್ವಿ. ನಾವು ಕೇಳ್ತಾ ಇದ್ವಿ, ನಮಗೆಲ್ಲ ಅವಕಾಶ ಸಿಕ್ಕಿರಲಿಲ್ಲ ಹೋರಾಟಗಳನ್ನು ಸರ್ಕಾರದ ವಿರುದ್ಧ. ನಮ್ಮ ತಂದೆಯವ್ರ ಕಾಲದಲ್ಲಿ ಅವರು ಪಾದಯಾತ್ರೆ ಮಾಡಿದಂಥ ಸಂದರ್ಭ ಬರೀ ಕೇಳ್ತಾ ಇದ್ವಿ. 1975ರಲ್ಲಿ ತಂದೆಯವರು 19 ತಿಂಗಳ ಕಾಲ ಜೈಲಲ್ಲಿದ್ದರು, ಎಮರ್ಜೆನ್ಸಿ ಆಗದಂಥ ಸಂದರ್ಭದಲ್ಲಿ. ಹೀಗೆ ನಾವು ಬರೇ ಹೋರಾಟನ ಕೇಳ್ತಾ ಇದ್ವಿ ಬಿಟ್ಟರೆ ನಮಗೆ ಅನುಭವಿಸುವಂತಹ ಒಂದು ಇವತ್ತು ನಮಗೆ ಸಿಕ್ಕಿರೋದು ನಮ್ಮ ರಾಜ್ಯಾಧ್ಯಕ್ಷ ಆದಂಥ BY Vijayendra ಅವರು ಸರಿಯಾದ ಸೂಕ್ತ ಸಮಯದಲ್ಲಿ ಈ ಭ್ರಷ್ಟ ಸರ್ಕಾರವನ್ನು ತೆಗಿಬೇಕು, ಎಲ್ಲ ವಿಚಾರಗಳನ್ನು ಜನಕ್ಕೆ ತಿಳಿಸ್ಬೇಕು ಅನ್ನುವಂತಹ ಒಂದು ಈ ಪಾದಯಾತ್ರೆ ಅದ್ಭುತವಾಗಿತ್ತು. 8 ದಿನಗಳ ಕಾಲ ನಿಮ್ಮೆಲ್ಲರ ಶ್ರಮನೂ ಇದೆ, ಯಾಕಂದರೆ ನೀವುಗಳೆಲ್ಲ ನಮ್ಮ ಜೊತೆ ಇದ್ದು ಜನರಿಗೆ ತೋರಿಸೋವಂಥದ್ದು ಹೇಳೋವಂಥದ್ದನ್ನು ಮಾಡಿದ್ರಿ. ಹಾಗಾಗಿ ತಮಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೀನಿ.
ಸರ್, ಎಲ್ಲೋ ಈ ಒಂದು ಸಮಾವೇಶ ಶುರುವಾದ ನಂತರ, ಪಾದಯಾತ್ರೆ ನಂತರ ದಮ್ಮಿದ್ರೆ, ತಾಕತ್ತಿದ್ರೆ ನೋಡೋಣ, ಹಗರಣ ಬಯಲಿಗೆ ಎಳಿದೆ ಅನ್ನೋ ಪದಗಳು ಎಲ್ಲೋ ರಾಜಕಾರಣಕ್ಕೆ ಒಂದು ಕಳಂಕ ತರುವಂಥದ್ದಂತ, ಎಲ್ಲ ರಾಜಕಾರಣ ಏಕವಚನ ಶುರು ಮಾಡ್ಬಿಟ್ಟಿದ್ದಾರೆ ಅಂತ.
ಇದು ಕಾಂಗ್ರೆಸ್ ಅವ್ರದ್ದು ಯಾವಾಗಲೂ ಹೆಂಗೆ ಅಂದರೆ, ನಾವೆಲ್ಲ ಅಧಿಕಾರದಲ್ಲಿದ್ದರೆ ಎಲ್ಲರನ್ನೂ ತೂಗಿಸ್ಕೊಂಡು ಹೋಗುವಂತಹ ಒಂದು ಆ ರೀತಿಯಾದಂಥ ನಮ್ಮದು ಜೀನ್ಸ್ ಅದು. ನಮ್ಮ BJP ಅಥವಾ JDS ಜೊತೆಗಿದ್ದಂಥ ಸಂದರ್ಭದಲ್ಲಿ ನಾವು ಯಾವುದೇ ಸಂದರ್ಭದಲ್ಲೂ ಯಾರಿಗೂ ಧಮಕಿ ಹಾಕೋದು, ಹೆದರಿಸೋ ಅಂಥದ್ದನ್ನು ಮಾಡಲ್ಲ. ಆದರೆ ಕಾಂಗ್ರೆಸ್ ಅವ್ರ ನೇಚರೇ ಅದು, ಇವತ್ತಿಂದ ಅಲ್ಲ. ಕಾಂಗ್ರೆಸ್ ಹುಟ್ಟಿದಾಗಿಂದ, ಅಂದರೆ ಯಾವಾಗ 47ರ ನಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಅವ್ರ ಸರ್ಕಾರ ರಚನೆ ಆಯಿತು, ಅವತ್ತಿಂದನೂ ಯಾರೇ ವಿರುದ್ಧವಾಗಿ ಏನಾರ ಮಾತಾಡಿದ್ರೆ ಅವರಿಗೆ ತುಳಿಯೋ ಅಂಥದ್ದನ್ನು, ಧಮಕಿ ಹಾಕೋಂಥದ್ದನ್ನು, ಅದನ್ನು ಸಿದ್ದರಾಮಯ್ಯವರು ಆ ಪಕ್ಷಕ್ಕೆ ಸೇರಿದ ಮೇಲೆ ಮತ್ತು DK Shivakumar ಮೂಲತಃ ಯಾರು ಅನ್ನೋವಂಥದ್ದನ್ನು ಇವತ್ತು ಜನರಿಗೆ ಹೇಳೋವಂಥ ಅವಶ್ಯಕತೆ ಇದೆ.
ಸರ್, ಇವತ್ತು ಇನ್ನೂ JDS BJP sir ಇನ್ನೂ 10 ಪಾದಯಾತ್ರೆ ಮಾಡಿದ್ರು ನಾನು ಏನೂ ಮಾಡೋಕ್ಕಾಗಲ್ಲ ಅಂತ ಒಂದು ವೇದಿಕೆ ಭಾಷಣ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು.
ಒಂದು ನೈತಿಕತೆ ಇದ್ದಿದ್ರೆ ಅವತ್ತು ನಮ್ಮ ಸದನದಲ್ಲಿ ಅವರು ನಮ್ಮ ಜೊತೆ ಚರ್ಚೆಗೆ ಅವಕಾಶ ಕೊಡಬೇಕಿತ್ತು. ನಮಗೆಲ್ಲ ಅವಕಾಶ ಕೊಟ್ಟಿದ್ರೆ ಅವತ್ತೇ ಸದನದಲ್ಲಿ ಹೇಳೋವಂಥದ್ದಾಗಿತ್ತು. ಆ ನೈತಿಕತೆ ಇಲ್ಲ, ಅವ್ರು ರಾಜೀನಾಮೆ ಕೊಡಲ್ಲ ಅಂತ ಹೇಳಿದಾಗ ನಾವೀಗ ಲೀಗಲ್ ಬ್ಯಾಟ್ಲ್ಗೆ ಹೋಗಲೇಬೇಕು. ಲೀಗಲ್ ಬ್ಯಾಟ್ಲ್ ಭಾಳ ಕ್ಲಿಯರ್ ಇದ್ದೀವಿ ನಾವು. ಖಂಡಿತವಾಗ್ಲೂ ಅವ್ರು ಇದ್ರೊಳಗೆ ತಪ್ಪಿತಸ್ಥರಾಗ್ತಾರೆ, ಅವರು ಜೈಲುವಾಸವನ್ನು ಕೂಡ ಅನುಭವಿಸ್ತಾರೆ. ಹಾಗಾಗಿ ಅವರು ನಮ್ಮದು ಈ ಪಾದಯಾತ್ರೆ 10 ಪಾದಯಾತ್ರೆ ಬೇಡ, ಈ ಒಂದು ಪಾದಯಾತ್ರೆ ಸಾಕು. ಮತ್ತು ಈಗ ನಾವು ಈಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನು ಲೀಗಲ್ ಬ್ಯಾಟ್ಲ್ ಮಾಡಬೇಕು ನಾವು ಮಾಡ್ತೇವೆ.